ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ತುಪ್ಪದಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಹಾಗೂ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ರವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಅಸ್ಕೋಟ್ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಮತಿ ರಾಧಮ್ಮರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಆಲಮ್ಮ, ಶ್ರೀಮತಿ ಸಾಕಮ್ಮ, ಕುಮಾರಿ ದಿವ್ಯಾ, ಕುಮಾರಿ ನೇತ್ರ, ಕುಮಾರಿ ತನುಶ್ರೀ, ಅರಳಪ್ಪ ಪೂಜಾರಿ, ಜೀವನ್ ಪೂಜಾರಿ, ಪ್ರೊಫೆಸರ್ ಪ್ರಹ್ಲಾದ್, ವಕೀಲರಾದ ಮಂಜುನಾಥ್, ಎಸ್ ಸಿ ಎಸ್ ಟಿ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಆರ್ ಬಸವರಾಜ್, ಮಾಧ್ಯಮದ ಮಿತ್ರರಾದ ಧನ್ಯಕುಮಾರ್, ಬೇತೂರು ಮಂಜುನಾಥ್, ಗ್ರಾಮ ಪಂಚಾಯತಿ ಸದಸ್ಯರಾದ ಗೋಣಿ ಬಸಪ್ಪ, ಸುರುಡಳ್ಳಿ ನಾಗರಾಜ್, ಮಡ್ರಳ್ಳಿ ಪ್ರದೀಪ್, ತುಪ್ಪದಹಳ್ಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾದ ನಾಗರಾಜ್, ಅಪಾರ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಮತ್ತು ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಪ್ರೊಫೆಸರ್ ಪ್ರಹ್ಲಾದ್ ರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಬಹುಶಃ ನನಗೆ ಆಗಿಂದಾಗೆ ನನ್ನ ಕಣ್ಣಲ್ಲಿ ಕಣ್ಣಾಲಿ ಬಂದು ಇವತ್ತು ನನ್ನ ಸಹೋದರ ಇರಬೇಕಾಯ್ತು. ಇವತ್ತು ಅವ್ರು ಎಲ್ಲಿದ್ರು ಸಹ ಆ ಸ್ಥಾನಕ್ಕೆ ಅವರ ಧರ್ಮಪತ್ನಿ ಅಧ್ಯಕ್ಷರಾಗಿ ಬಂದು ಕೂತಿರ್ತಕ್ಕಂಥದ್ದು ಬಹುಶಃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ತಕ್ಕಂಥ ಗೌರವ ಅಂತ ನಾನು ಭಾವಿಸ್ಕೊಂಡಿದ್ದೆ. ಈ ಜಗತ್ತಿನಲ್ಲಿ ಯಾವ ಮಹಿಳೆಯರಿಗೆ ಅವಕಾಶಗಳು ಇರಲಿಲ್ವೋ, ಈ ಜಗತ್ತಿನಲ್ಲಿ ಮನುವಾದದ ಹಿನ್ನೆಲೆಯಲ್ಲಿ ಕೇವಲ ಹೆಣ್ಮಕ್ಳು ಅಂದ್ರೆ ಹೆರಿಗೆಯನ್ನ ಹೇಳ್ತಕ್ಕಂಥ ಒಬ್ಬ ಯಂತ್ರ ಅಂತ ಏನ್ ಭಾವಿಸಿದ್ರು, ಅದರಲ್ಲಿ ಹಿಂದೂ ಕೋಡ್ ಬಿಲ್ನ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿ ಆದಾಗ ಹೆಣ್ಣು ಮಕ್ಕಳ ಸ್ವತಂತ್ರಕ್ಕಾಗಿಯೇ ತನ್ನ ಅಧಿಕಾರವನ್ನು ಮುಡುಪಿಟ್ಟು ಹಿಂದೂಗಳ ಮಧ್ಯೆ ರಾಜಿ ಆಗದಿದ್ದ ಸಂದರ್ಭದಲ್ಲಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದಿರತಕ್ಕಂಥ ಧೀಮಂತ ಶಕ್ತಿ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಬಹುಶಃ doctor B R
Doctor B R Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರಿ ಸಿದ್ದಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ನಾವು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ನಲವತ್ತು ವರ್ಷದಿಂದ ಮಾಡ್ಬೇಕಂತಕ್ಕಂಥ ಒಂದು ಕನಸು. ಅತಿ ಹೆಚ್ಚು ನಾವು ಎಸ್ ಸಿ ಎಸ್ ಟಿ ಜನ ಇರ್ತಕ್ಕಂಥ ತಾಲೂಕಾಗಿರೋದ್ರಿಂದ ಅದು ಕನಸು. ನಾ ಅಕಸ್ಮಾತ್ ನನ್ನ ಅಧ್ಯಕ್ಷತೆ ಅಧ್ಯಕ್ಷತೆ ಮಾಡಿದ ಯಾರು ನಮ್ಮ ಸತೀಶ ಆ, ರಾಜಣ್ಣವರು, ಹೀಗೆ ಹಲವಾರು ಸಂಘಟಕರು ಸೇರಿ.